Hey guys, welcome back to new vlog. ಈಗ ಆಕ್ಚುಲಿ ಈಗ ಕಾಲೇಜಿಂದ ಇವಾಗ ಮನೆಗೆ ಬಂದೆ. ಈಗಂತೂ ಫೈನಲ್ ಆಗಿ ಕಾಲೇಜೆಲ್ಲ ಮುಗೀತು. ಈಗ ಟೈಮ್ ಈಗ ಹನ್ನೆರಡುವರೆ ಆಗೈತೆ. ಆ, ಯಾಕೆಂದ್ರೆ ಇವತ್ತು ಸ್ಯಾಟರ್ಡೆ ಬೇರೆ ಅಲ್ವಾ, ಹಾಫ್ ಕ್ಲಾಸ್ ಇತ್ತು. ಈಗ ಆಕ್ಚುಲಿ ಈಗ ನಮ್ಮಮ್ಮ ಇಲ್ಲಿ ಮೇಲ್ಗಡೆ ಮನೆಯಲ್ಲಿ ಬಟ್ಟೆನೋ ಹೊಲಿತವ್ರೆ, ಅದೇನು ಹೊಲಿತವ್ರೋ ಗೊತ್ತಿಲ್ಲ ನಂಗೆ. ಆ, ಜೊತೆಗೆ ಅದು ಬೇರೆ ಬೆಳಗ್ಗೆ ಬೇರೆ ತಿಂಡಿ ಬೇರೆ ಮಾಡಿಲ್ಲ. ಇವಾಗ ಹೊಟ್ಟೆ ಬೇರೆ ತುಂಬಾ ಹಸುವು ಬೇರೆ ಆಗ್ತೈತೆ. ಇವತ್ತು ಏನ್ ಮಾಡಿರೋ ತಿಂಡಿ ನಾವಂತೂ ಗೊತ್ತಿಲ್ಲ. ಬನ್ನಿ ಒಂದ್ಸಲ ಹೋಗಿ ಚೆಕ್ ಮಾಡೋಣ. ಈ ವೆದರ್ಗೆ ಬೆಳಗ್ಗೆ ಹೊತ್ತು ನೋಡಿ ಮನೆ ಫುಲ್ಲು ಹಿಂಗೆ, ಅಂದ್ರೆ ಮಧ್ಯಾಹ್ನನೇ ಫುಲ್ಲು ಒಂಥರ ಕತ್ಲೆ ಕತ್ಲೆ ಮನೆ, ಲೈಟ್ ಇಲ್ಲ ಅಂದ್ರೆ. ತಿಂಡಿ ಮೋಸ್ಟ್ಲಿ ನಮ್ಮಮ್ಮ ಇದೇನು ಮುದ್ದೆ ಎಲ್ಲ ಮಾಡಿಟ್ಟವ್ರೆ. ಓ ಕರೆಕ್ಟು, ಮೋಸ್ಟ್ಲಿ ಬಸ್ಸಾರು ಮಾಡಿದ್ರಲ್ಲ ನಮ್ಮಮ್ಮ, ಅದಕ್ಕೆ ಮೋಸ್ಟ್ಲಿ ಮುದ್ದೆನೆ ಮಾಡೋರೆ ಏನೋ ಇವತ್ತು ಬೆಳಗ್ಗೆ. ಬಿಡಿ, ಒಳ್ಳೇದೇ ಒಂಥರ. ಇವಾಗ ಮುದ್ದೆನೆ ಊಟ ಮಾಡೋಣ. ಇನ್ನೇನು ಇವಾಗ ಬೇರೆ ಊಟದ ಟೈಮೇನಾ? ಈಗ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ. ಏನ ಮಾಡ್ತಿದ್ಯಾ
ಮೊಟ್ಟೆ ಹಾಕೋತಿದ್ದೆ.
ಅಂತೂ ಮಾಡೋದ್ ಕಲ್ತ್ಬಿಟ್ಟೆ ಅಲ್ವಾ?
ಮುಗೀತಾ ಟೆಸ್ಟ್? ಹೆಂಗೆ ಮಾಡಿದೆ?
ಟೆಸ್ಟ್ ಇರ್ಲಿಲ್ಲ. ಯಾವ ಟೆಸ್ಟ್ ಇತ್ತು ನಿಂದೊಳ್ಳೆ ಕಣಮ್ಮ?
ನೀನೇ ಅಂದಲ್ಲ ಲ್ಯಾಬು.
ಟೆಸ್ಟ್ ಇಲ್ಲ ಅಂದೆ. ಏ, ಯಾವ ಲ್ಯಾಬ್ ಅದು? ನಿನ್ನೆ ಇದ್ದಿದ್ದದು. ಇದು ತಿಂಡಿ ಏನು ಮಾಡಿದ್ಯಾ? ಏನು ಮುದ್ದೆ ಮಾಡಿದ್ಯಾ ತಿಂಡಿ?
ಹ್ಞೂ ಹ್ಞೂ ಹೋಗಿ ಹೋಗಿ ಇಕ್ಕೊಂಡು ಊಟ ಮಾಡು.
ಹೊಟ್ಟೆ ಬೇರೆ ಹಸಿವು ಆಗ್ತೈತೆ. ಬಾ ನೀನು ನೀನು ಊಟ ಮಾಡುವಂತೆ.
ನಂದು ಆಯಿತು, ಮುಗಿಸ್ಕೊಂಬಂದಿದ್ದು.
ಏ ಬಾರಮ್ಮ, ಇವಾಗ ಮಧ್ಯಾಹ್ನ ಊಟ ಮಾಡುವಂತೆ.
ಯಾಕೆ ಕೊಡಲಿ ಅಂತನಾ?
ಅಲ್ಲ, ನೀನು ನೀನು ಊಟ ಮಾಡಲಿ ಅಂತ.
ಇಕ್ಕೊಳಕ್ಕಾಗಲ್ವಾ? ನಂದು ಪಪ್ಪಂದು ಆಯಿತು, ಹೋಗು ತಿನ್ನು ಸಾಕು.
ಅಲ್ಲ, ಈಗ ಮಧ್ಯಾಹ್ನದ ಊಟ. ಹ್ಞೂ ಸುಮ್ಮನಿರು ಸುಮ್ಮನಿರು, ಆಯ್ತು ನಡಿ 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 ನಡಿ. ಬಾ ಈ ಕಡೆ ಬಾ, ಬಾರಲ್ಲ ಈ ಕಡೆ ಚಾರ್ಲಿ, ಬಾ ಬಾರ ಚಾರ್ಲಿ. ಹ್ಞೂ ಅವಾಗಲೇ ಆಯಿತು.
ಎಷ್ಟು ಮುದ್ದೆ ಊಟ ಮಾಡಿದೆ?
ಒಂದು ಹ್ಞೂ ಏಕೆ
ಹೌದಾ? ಯಾಕೆ
ಕಡಿಮೆ ಮಾಡಿದ್ದ? ಹಾಂ, ಮತ್ತೆ ಜಾಸ್ತಿ ಮಾಡಿದ್ದ?
ಇಲ್ಲ, ಜಾಸ್ತಿ ಮಾಡಿ.
ನಮ್ಮಮ್ಮ ನೋಡಿ ಇಲ್ಲಿ ಏನು ನೋಡ್ತವ್ರೆ ಅಂತ ಬೈಕ್ ಬಗ್ಗೆ.
ನಾನೆಲ್ಲ ಪಪ್ಪ ಹಾಕೋಗಿದ್ದು.
ಪಪ್ಪನಾ?
ಹ್ಞೂ,
ಇದು ಯಾವ್ದದು ಬಜಾಜಲ್ಲಿ ಈಗ ಹೊಸ ಗಾಡಿ ಬಂದಿದೆಯಲ್ಲ, ಸಿ ಎನ್ ಜಿ ಜೊತೆಗೆ ಪೆಟ್ರೋಲ್, ಅದ್ರದ್ದು ನೋಡ್ತವ್ರೆ.
ಏ, ನಾನು ನೋಡ್ತಾ ಇಲ್ಲ.
ಹ್ಞೂ ಕಣಮ್ಮ, ಸರಿ ಆಯ್ತು.
ಚೇಂಜ್ ಮಾಡು.
ನೀ
ನಾನು ನೀನು ಕುತ್ಕೊಂಡ ತಕ್ಷಣ ಹೇಳಲಿಲ್ವಾ ಯಾವ್ದು ಬೇಕದು ಹಾಕು ಅಂತ?
ಗೈಸ್, ಮನೆ ಹತ್ರಕ್ಕೆ ಸುಮಾರು ಟೈಮ್ ಆಗಿ ನಮ್ಮ ಸುಶಿ ಬಂದಾನೆ. ಇದು ನಿನ್ನ ಫೋನಲ್ಲಿ ಹಾಂ
ಕೊಡೋದು ಕೊಟ್ಟೆ, ಪವರ್ ಬ್ಯಾಂಕು ಕೊಟ್ಟೆ, ಅದ್ರ ಜೊತೆ ಫೋನು ಕೊಟ್ಬಿಡು. ಎಕ್ಸ್ಚೇಂಜ್ ಮಾಡ್ಕೊಬಿಡೋಣ ನಂದು ನಿಂದು.
ಹೋಗೋ ಪೌಡೇಕೆ ಬಾಲ್.
Is the
ಹಾಂ, ನೀನು ಹೇಳು, ಗಾಡಿ ಬೇರೆ ತಂದಿದ್ಯಾ ಸಕಲೇಶ್ಪುರಕ್ಕ?
ಎಲ್ಲಿಗೆ ಹೋಗೋಣ
ಸರಿ ಜೈ, ಬಾ ಬಾ, ನಂಗೇನಿಲ್ಲ ನಡಿ.
ನೋಡಿ. ಹೆಲ್ಮೆಟ್ ಹೆಲ್ಮೆಟ್ ತಗೋಬಂಗಾರೆ ಹೆಲ್ಮೆಟ್.
ಹೆಲ್ಮೆಟಾ
ಹ್ಞೂ, ನಂಗಿನ ನಾವು ಓಡೋಣ ಅಂದ್ರೆ ಹೋಗೋಣ.
ಸಕಲೇಶ್ಪುರಕ್ಕ?
ಹ್ಞೂ, ಬೈ.
ಲೈ, ಟೈಮ್ ಎಷ್ಟಲಾಗೈತೆ?
ನಾವು ಐದು ಗಂಟೆ ಆರೂವರೆ ಅಷ್ಟೊಳಗೆ ಅಲ್ಲಿರ್ತೀವಿ.
ಹ್ಞೂ, ಮತ್ತೆ ಸುಮ್ಮನೆ ರಾತ್ರಿ ಬೇಡ, ನಡಿ ಎಲ್ಲಾದ್ರು ಮಡಿಕೇರಿ
ಹೋಗ್ಬಿಟ್ಟು ಬರ್ಬೋದು, ಎಂಟು ಗಂಟೆ ಅಷ್ಟೊಳಗೆ ಇಲ್ಲಿರ್ತೀವಿ. ಎಲ್ಲಿ ಹೇಳು ಬೇಗ. ಊರ್ದು ರೋಡ್ ಚೆನ್ನಾಗೈತೆ, ಬೇಗ ಹೋಗ್ಬೇಕು.
ನಡಿ ನಡಿ. ಗೈಸ್, ಏನ್ ಗೊತ್ತಾ, ನಮ್ ಸುಶಿಗೆ ಚಾರ್ಲಿ ಮೇಲೆ ಫುಲ್ ಲವ್ ಅಲ್ಲ, ನಮ್ ಚಾರ್ಲಿಗೆ ಸುಶಿ ಮೇಲೆ ಫುಲ್ ಲವ್. ಏಯ್, ಅದಕ್ಕೆ ಈಗ ಗಾರ್ಡನಿಗೆ ಬಿಟ್ಟಿದ್ದೀನಿ ನಮ್ ಚಾರ್ಲಿನ. ನಮ್ ಸುಶಿ ಅನ್ನೋ ಬುಲೆಟ್ ಏನೋ ನೋಡ್ತೀನಿ ಅಂತ ಅಂದ.
ಇದು ಹೊಸದು.
ಇಲ್ಲ, ಗಾರ್ಡನಿಗೆ, ಓ ಗಾರ್ಡನಿಗೆ ಬಿಟ್ಟಾಯ್ತಲ್ಲಮ್ಮ, ತಗೋ. ಹಾ, ಮಳೆ ಬಂದ್ರೆ ಗಾಡಿ ಓಡ್ಸಕ್ ಆಗಲ್ಲ ಅಂತ ಹೆಲ್ಮೆಟ್ ತಗೊಂಡಿದ್ದು, ಸುಮ್ನೆ ಮೇಲೆ ಕಣ್ಣಿಗೆ ಹೊಡಿತೆ ಅಂತ.
ಎಲ್ಲಿಗೆ ಸುಶಿ, ಎಲ್ಲಿಗೆ ಹೋಯ್ತಾ ಇದ್ದೀರಾ?
ಟೆನ್ಷನ್ ಮಾಡ್ಕೋಬೇಡಿ. ಅಯ್ಯ, ಆಫ್ ಮಾಡೋ ಒಂದು ನಿಮಿಷ ಹೇಳ್ತೀನಿ ನಾವು.
ಹ್ಞೂ ಹೇಳು, ಎಲ್ಲಿಗೆ?
ನನ್ನ ಗಾಡಿ ಇನ್ಶೂರೆನ್ಸ್ ಇದೆ, ಎಲ್ಲೂ ದೂರ ಹೋಗಲ್ಲ.
ಹೌದಾ?
ಎಲ್ಲಿಗಿಲ್ಲ ಕಣಮ್ಮ,
ಅಲ್ಲ, ಆ ಬೆಟ್ಟಕ್ಕೆಲ್ಲ ಹೋಯ್ತೀರಲ್ಲ, ಅಲ್ಲಿಗೆ ಹೋಗ್ಬೇಡಿ ಅಂತ.
ಏ, ನನ್ನ ಕಾಲ್ ಸರಿ ಇಲ್ಲ, ನನ್ನ ಕಾಲ್ ಮುರಿದೋಗ್ಬಿಟ್ಟೈತೆ.
ಮತ್ತೆ ಎತ್ತದ ಈಗ ಮೇಕೆ
ಹ್ಞೂ, ಫೋನ್ ಮಾಡೋಕ್ಕಾಗಲ್ಲ, ಫೋನ್ ಮಾಡೋಕ್ಕಾಗಲ್ಲ ಆಂಟಿ ಹಿಂಗೆ.
ಅವ್ನ ಗಾರ್ಡನ್ ಬಿಡ್ಬೇಡ.
ಇನ್ನೇನು ಬಿಡ್ತೀನಿ ಈಗ.
Whenever you get lost, I will be there for you. I'll pick you up when you are down, down. I
guys, actually ಸುಶಿನ ಕರ್ಕೊಂಡು ಎಲ್ಲಿಗೂ ಹೋಗ್ಲಿಲ್ಲ, ಬಟ್ ಎಲ್ಲಾದ್ರೂ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಏನು ಮಾಡೋದು, ಒಂದು ಅಜ್ಜಿ ಟೈಮ್ ಬೇರೆ ಆಗಿತ್ತು. ಎಷ್ಟು ಗಂಟೆ ಆಗಿತ್ತು ಸುಶಿ? ಒಂದು ಐದು ಗಂಟೆನಾ? ಹಾಂ,
ನಾಲ್ಕು ಐವತ್ತು.
ಇಲ್ಲ, ಐದು ಗಂಟೆ ಹಂಗೆ ಆಗಿತ್ತು. ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಸ್ಫೂರ್ತಿ ಕಾಫಿಗೆ ಬಂದ್ಬಿಟ್ಟೀಗ ಕಾಫಿ ತಗೊಂಡಿದ್ದೀವಿ. ಈ ಚಳಿಗೂ ಅದಕ್ಕೂ ಸೈಕ್ ಇರ್ತದೆ. ನಮ್ಮ ಸುಶಿ ಕುಡಿಯಲ್ಲ ಅಂತಿದ್ದ, ಬಟ್ ಆದರೂ ಕುಡಿಯೋ ಏನಲ್ಲ ಅಪರೂಪಕ್ಕೆ ಅನ್ಕೊಂಡು.
ಹೇಳು ಮತ್ತೆ.
ಇದು ಹದಿನೈದನೇ ತಾರೀಕು ಎಷ್ಟು ಎಷ್ಟನೇ ತಾರೀಕು ನೋಡು?
ಸೋಮವಾರ.
ಸೋಮವಾರನಾ? ಸೋಮವಾರ ಸ್ವಲ್ಪ ಕಾಲೇಜ್ ವರ್ಕ್ ಐತೆ.
ಮಂಗಳವಾರ ಏನೋ ರಜಾ ಐತೆ.
ಮಂಗಳವಾರ ಆದ್ರೂ ಮಾರನೇ ದಿನನಾ?
ಹ್ಞೂ, ಮಂಗಳವಾರ ಏನೋ ರಜಾ.
ಏನು
ಮೊಹರಮ್ಮು.
ಹ್ಞೂ ಹೊಡಿತಲ್ಲ ಲಾಟ್ರಿ. ಹಾಂ, ಡೇಟ್ ಏನು ಹೇಳಿಲ್ಲ. ಸರಿ, ಹೋಗಿ ಬರ್ತೀನಿ ಜಿಮ್ಮು.
ಊರಮ್ಮಂಗೆ ಹ್ಞೂ ಬೇಗ ಬಾರವ.
ಹ್ಞೂ ಅಮ್ಮ, ಇದು ಹಂಗಾರೆ ಕಡಲೆಕಾಳು ಬೇಯಿಸ್ತೀಯಾ? ಕಡಲೆಕಾಯಿ ಅಲ್ಲ, ಅಲ್ಲಿ ಇಟ್ಟಿದ್ದಲ್ಲ,
ಹ್ಞೂ, ಏಕೆ?
ಇದು ಶೋಭಾ, ಏನಾರ ತರಬೇಕಾ?
ಅದಕ್ಕೆ ಕೇಳಿದ್ದು.
ಬರ್ತಾವ, ಫೋನ್ ಮಾಡು.
ಗೈಸ್, ಆ್ಯಕ್ಚುಲಿ ಕಾಫಿ ಎಲ್ಲ ಕುಡ್ಕೊಂಡು ಬಂದಾದ್ಮೇಲೆ ಫೋನಲ್ಲಿ ಚಾರ್ಜ್ ಇರ್ಲಿಲ್ವಾ, ಮನೆಗೆ ಬಂದ ತಕ್ಷಣ ಫೋನ್ ಚಾರ್ಜಿಗೆ ಹಾಕ್ತೆ. ಒಂದು ಅರ್ಧ ಗಂಟೆ ಚಾರ್ಜಿಗೆ ಹಾಕಿದ್ದೆ. ಸೊ ಇವಾಗ ಜಿಮ್ಮಿಗೆ ಹೋಗೋಣ ಅಂತ ಅನ್ಕೊಂಡೆ. ಟೈಮ್ ಬೇರೆ ಏಳು ಗಂಟೆ ಬೇರೆ ಆಗೈತೆ. ನೋಡೋಣ ಇವತ್ತು ಏನು ವರ್ಕೌಟ್ ಮಾಡೋಣ ಅಂತ ಗೊತ್ತಿಲ್ಲ.
Will hold on tight and I will make it right. Forever I will be
guys, ಜಿಮ್ಮಿಗೆ ಬಂದಾಯ್ತು. ಇವಾಗ ಜಿಮ್ಮಲ್ಲಿ ಈಗ ನಮ್ಮ ಅವನೀಶ್ ಯಾರೂ ಇಲ್ಲ, ಈಗ ಪಾರ್ಟ್ನರ್ ಈಗ ಇವನೇ ನಮ್ಮ ಜೀವನ್ನು. ಈಗ ಏನಂದ್ರೆ ಈಗ ಟ್ರೈಸಿಪ್ಸ್ ವರ್ಕೌಟ್ ಮಾಡೋಣ ಅಂತ ವಾರ್ಮ್ ಅಪ್ ಎಲ್ಲ ಆಯ್ತು. ಒಂದು ಮೂರು ಸೆಟ್ ಅಲ್ಲ, ಒಂದು ಒಂದು ಸೆಟ್ ಡಿಪ್ಸ್ ಹೊಡಿಯೋಣ. ಸೊ ಆಮೇಲೆ ವರ್ಕೌಟ್ ಶುರು ಮಾಡೋಣ. ನೋಡಿ, ಇವತ್ತು ಶನಿವಾರ ಅಲ್ವಾ, ಜಿಮ್ ಆ್ಯಕ್ಚುಲಿ ಸ್ವಲ್ಪ ಖಾಲಿ ಹೊಡಿತೈತೆ. ನಿನ್ನೆ ಇಷ್ಟೊತ್ತಿಗೆ ಸುಮಾರು ಜನ ಇದ್ರು. ಇವತ್ತು ಸ್ಯಾಟರ್ಡೆ ಅಲ್ವಾ, ಜಾಸ್ತಿ ಜನ ಬಂದಿಲ್ಲ.
right by your side. Oh, I, ooh, I'll never let you down. All my life I will be there for you. Ooh, I'll always be around when you need someone to carry you. If you're looking for someone to hold, I'll be there to pull you close. Oh,
Guys, gym ಎಲ್ಲ ಮುಗೀತು. ಬಲ್ಕಿಂಗ್ ಮಾಡೋಣ ಅಂತ ಈಗ ಇಲ್ಲಿ ಬಜ್ಜಿ ತಿಂತಿದೀವಿ.
ಹೆಲ್ದಿ ಬಲ್ಕು ಅಣ್ಣನ ಹೆಲ್ದಿ ಬಲ್ಕು.
ನಮ್ಮ ಅವನೀಶ್ ಇವತ್ತು ಜಿಮ್ಮಿಗೆ ಬಂದು ಏನೇನೆಲ್ಲ ಮಿಸ್ ಹೆಂಗೆ ಹೆಂಗೆ ವರ್ಕೌಟ್ ಮಾಡ್ದೆ ಅಂದರೆ, ಬಟ್ ಯಾರಿಗೂ ಕಾಣಲೇ ಇಲ್ಲ.
ನಾನು ಸಪ್ರೇಟಾಗಿ ಹೋಗಿದೆ.
ಒಂದು ನಿಮಿಷ ಒಂದು ಸ್ಟೋರಿ ಹೇಳ್ತೀನಿ ತಡಿ ಗುರು.
ಏನಿಲ್ಲ ಸ್ಟೋರಿ.
ಅದೇ ನಿನ್ನ ಬರ್ತಡೇ ಪಾರ್ಟಿದು. ಸಾಕೆಷ್ಟು chutney?
What do mean, bro? ಸಾಕು, ನೀನು ತಿನ್ನು, ನಾನು ಬೇಡ.
ನೀನಿಗೆ ತಿನ್ಲೇಬೇಕು ಈ ಖಾರ ನಿಂತ್ಕೊಂಡು. ತಗೋ ಒಂದು ಒಂದು ತಗೊಳ್ಳೋ.
ಬೇಡ ಬ್ರೋ, ಅರ್ಧ ಸಾಕು.
ಗೈಸ್, ಆ್ಯಕ್ಚುಲಿ ಇಲ್ಲಿ ಬಜ್ಜಿ ತಿಂತ ತಿಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ವೀಡಿಯೋನೇ ಆಗಿರಲಿಲ್ಲ. ಸೊ ವೀಡಿಯೋ ಅದು ಬಜ್ಜಿ ಎಲ್ಲ ತಿಂದಾದ್ಮೇಲೆ ಈಗ ಮನೆಗೂ ಪಾರ್ಸೆಲ್ ತಗೊಂಡೀಗ ಮನೆ ಕಡೆಗೆ ಹೋಗ್ತಿದ್ದೀನಿ.
never let you down. All my life I will be there for you.
ಓಹೋ, ಹಾಂ,
ಏನು ವಿಡಿಯೋ ಮಾಡಬೇಡ.
ಇದು ಬಜ್ಜಿ ತಂದೆ.
ಹೌದಾ?
ನಾಲ್ಕು ಮೆಣಸಿನ್ಕಾಯಿ ಬಜ್ಜಿ, ನಾಲ್ಕು ಬಾಳೆಕಾಯಿ ಬಜ್ಜಿ. ಇದು ಮೆಣಸಿನ್ಕಾಯಿ ಬಜ್ಜಿ ಜಾಸ್ತಿ ಇರಲಿಲ್ವಾ, ಅದಕ್ಕೆ ಈಕ್ವಲ್ ಆಗಿ ಹಾಕಿದ್ರು.
ಎಲ್ಲಿ ತಂದವ?
ಅದೇ ಅಲ್ಲಿ ಹೈ
ನನ್ನ ಮಗನೇ.
ಇದೈತೆ ಚಟ್ನಿ. ಆ ಹ್ಮ್ ಕಡಲೆಕಾಯಿ. ಹ್ಞೂ ಗೈಸ್, ನಮ್ಮಮ್ಮ ಕಡಲೆಕಾಯಿ.
ದೊಡ್ಡ ಪ್ಲೇಟ್ ತಗೊಂಡ, ದೊಡ್ಡ ಪ್ಲೇಟು.
ಹಾಂ, ದೊಡ್ಡ ಪ್ಲೇಟ್. ಹ್ಞೂ ತಗೋಬಾ. ಗೈಸ್, ಸಖತ್ತಾಗೈತೆ ಮಾತ್ರ. ಇದೇನಮ್ಮ ಇಷ್ಟನಾ ಕಡಲೆಕಾಯಿ ಇದ್ದಿದ್ದು?
ಇನ್ನೂ ಇನ್ನೂ ಇದೆ, ತರ್ತೀನಿ ಬೇಕಾದ್ರೆ.
ಮುಂದೆ ದೊಡ್ಡ ಪ್ಲೇಟಿಗೆ ಹಾಕ ಬರೋದಲ್ವಾ? ಗೈಸ್, ಆ್ಯಕ್ಚುಲಿ ನಮ್ಮಮ್ಮ ಈಗ ಚಾರ್ಲಿಗೆ ಊಟ ಬೇರೆ ಹಾಕಿದ್ರ, ಈಗ ಅದಕ್ಕೆ ಇವನು ಬೇಗ ಊಟ ಎಲ್ಲ ಮಾಡ್ದ. ಚಾರ್ಲಿನೀಗ ಸ್ವಲ್ಪ ಹೊತ್ತು ಹೊರಗಡೆ ಇಟ್ಕೊಂಡಿದ್ದೀನಿ. ಬಾರೆ ಕಡೆ ಕಾರ್ ಬರ್ತಿಲ್ವಾ? ಇಲ್ವಾ? ಒಂದ್ ಕಕ್ಕ ಮಾಡಕ್ ಎಷ್ಟು ನಾಟಕ ಆಡ್ತವನೆ ಅಂದ್ರೆ ಸುಮಾರು ಸಲ ಸುತ್ತುತ್ತವನೆ.
Charlie smile smile Charlie. ತೆಗಿ ತೆಗಿ, ಗೇಟ್ ಬೀಗ ತಂದಿದ್ಯಾಮ್ಮ? ಗೈಸ್, ಆಕ್ಚುಲಿ ಇವಾಗ ನಾನು ಮಹಾಭಾರತ ಬೇರೆ ನೋಡ್ಕೊಂಡ್ ಕೂತಿದ್ನ. ಆಕ್ಚುಲಿ ನಾನು ನೋಡೇ ಇಲ್ಲ ಮಹಾಭಾರತ, ಇವಾಗ ನೋಡ್ಕೊಂಡ್ ಕೂತಿದ್ದೆ. ನಮ್ಮಮ್ಮ ಇಲ್ಲಿ ಮಲ್ಕ ಮಲ್ಕ ಅಂತವ್ರೆ. ಟೈಮ್ ಬೇರೆ ಎಷ್ಟು ಎಷ್ಟು ಗಂಟೆ ಆಗೈತಮ್ಮ?
ಹನ್ನೊಂದುವರೆ.
ಹನ್ನೊಂದುವರೆ ಆಗೈತೆ. ಇದೊಂದು ಎಪಿಸೋಡ್ ಮುಗಿಸ್ತೀನಿ ಮುಗಿಸ್ತೀನಿ ಅಂದ್ರೆ ನಮ್ಮಮ್ಮ ಕೇಳ್ತಿಲ್ಲ, ಮಲ್ಕ ಅಂತವ್ರೆ. ನಂಗೂ ಅತ್ಲಾಗ ನಿದ್ದೆ ಬೇರೆ ಬರ್ತೈತೆ, ಕಣ್ಣೆಲ್ಲ ಉರಿತೈತೆ. ನಾಳೆ ಬೆಳಗ್ಗೆ ಸಿಗ್ತೀನಿ. ಗೈಸ್, ಆ್ಯಕ್ಚುಲಿ ನಿನ್ನೆ ಮಲ್ಗೋದು ಸ್ವಲ್ಪ ಲೇಟ್ ಆಯ್ತಾ, ಅದಕ್ಕೆ ಇವತ್ತು ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು. ಒಂದು ಏಳುವರೆಗೆ ಎದ್ದೆ. ನನ್ನ ಅಜ್ಜಿ ವ್ಲಾಗು ಇನ್ನೂ ಎಡಿಟ್ ಮಾಡಿರಲಿಲ್ಲ, ಆಮೇಲೆ ಎದ್ಬಿಟ್ಟು ಎಡಿಟ್ ಎಲ್ಲ ಆಯಿತು. ಇವಾಗ ಟೈಮ್ ನೋಡಿದ್ರೆ ಎಂಟು ಮುಕ್ಕಾಲಾಗೈತೆ, ಜಾಸ್ತಿ ಹೊತ್ತಾಗೈತೆ. ವ್ಲಾಗು ಇವತ್ತು ಅಪ್ಲೋಡ್ ಆಗೋದು ಲೇಟು. ಅಂದರೆ ಇವತ್ತೇನು ನೋಡ್ತಿದ್ದೀರಾ, ಇವತ್ತಿನ ವ್ಲಾಗು ಅಪ್ಲೋಡ್ ಆಗೋದು ಸ್ವಲ್ಪ ಲೇಟು. ಹಬ್ಬ ಅಂದರೆ ಒಂದು ಒಂಬತ್ತು ಕಾಲ್ ಆದರೂ ಆಗ್ಬೋದು, ಅಥವಾ ಒಂಬತ್ತು ಇಪ್ಪತ್ತು, ಒಂಬತ್ತು ಹದಿನೈದಕ್ಕೆ ಅಪ್ಲೋಡ್ ಆಗ್ಬೋದು, ನೋಡೋಣ. ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. Tata, bye bye, take care.
Let you down. All my life I will be there for you. Ooh, I'll always be around when you need someone to carry you. If you're looking for someone to hold, I'll be there to pull you close. Ooh, I'll never let you down. All my life I will.